ಮತ್ಸ್ಯಾವತಾರ ಭಗವಾನ್ ವಿಷ್ಣುವು ತೆಗೆದುಕೊಂಡ ಮೊದಲ ಅವತಾರವಾಗಿದೆ. ಈ ಅವತಾರದಲ್ಲಿ ಜಗತ್ತಿಗೆ ಬರುವ ಪ್ರಳಯದಿಂದ ಒಳ್ಳೆಯ ಜನರನ್ನು ರಕ್ಷಿಸಲು ತೆಗೆದುಕೊಂಡ ಅವತಾರವಾಗಿದೆ. ಮನು ಬ್ರಹ್ಮನ ಪುತ್ರನಾಗಿರುತ್ತಾನೆ. ಒಂದು ಸಲ ಒಂದು ಸಣ್ಣ ಮೀನು ನೀರಿನಲ್ಲಿ ಇರುವಾಗ ನನ್ನನ್ನು ದೊಡ್ಡ ಮೀನುಗಳು ತಿನ್ನುತ್ತವೆ, ನನ್ನನ್ನು ರಕ್ಷಿಸು ಎಂದು ಮನುವಿನಲ್ಲಿ ಕೇಳಿಕೊಳ್ಳುತ್ತದೆ. ಇದನ್ನು ಕೇಳಿದ ಮನು ಅದನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ಅಲ್ಲಿ ಇಡುತ್ತಾನೆ. ಆಗ ಸ್ವಲ್ಪ ಸಮಯದ ನಂತರ ಆ ಮೀನು ದೊಡ್ಡದಾಗುತ್ತದೆ. ಆ ಪಾತ್ರೆಯೂ ಕೂಡ ಅದಕ್ಕೆ ಸಣ್ಣದಾಗುತ್ತದೆ. ಮತ್ತೆ ಅದು ಮನುವನ್ನು ಕೇಳುತ್ತದೆ, ಈ ಪಾತ್ರೆಯು ನನಗೆ ಸಣ್ಣದಾಗಿದೆ, ಆದ್ದರಿಂದ ದೊಡ್ಡದಾದ ಒಂದು ಪಾತ್ರೆಯ ವ್ಯವಸ್ಥೆ ಮಾಡು ಎಂದು. ಆಗ ಆ ಮನುವು ಒಂದು ದೊಡ್ಡ ನೀರಿನ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಆ ಮೀನನ್ನು ಬಿಡುತ್ತಾನೆ. ಸ್ವಲ್ಪ ಸಮಯದ ನಂತರ ಮತ್ತೆ ಆ ಮೀನು ದೊಡ್ಡದಾಗುತ್ತದೆ. ಅದು ಮತ್ತೆ ಮನುವಿನನ್ನು ಕೇಳುತ್ತದೆ, ಇದು ಕೂಡ ನನಗೆ ಸಣ್ಣದಾಗಿದೆ, ನನಗೆ ಬೇರೆಯ ದೊಡ್ಡದಾದ ವ್ಯವಸ್ಥೆ ಮಾಡು ಎಂದು. ಆಗ ಮನು ಆ ಮೀನನ್ನು ಮತ್ತೆ ತೆಗೆದುಕೊಂಡು ಹೋಗಿ ಸಾಗರಕ್ಕೆ ಬಿಡುತ್ತಾನೆ. ಬಿಟ್ಟ ನಂತರ ಅವನು ಮೀನನ್ನು ಕೇಳುತ್ತಾನೆ, ನೀನು ಸಾಮಾನ್ಯವಾದ ಮೀನು ಅಲ್ಲ, ಯಾರು ನೀನು ಎಂದು. ಆಗ ಭಗವಾನ್ ವಿಷ್ಣುವು ತನ್ನ ನಿಜ ಸ್ವರೂಪದಲ್ಲಿ ಪ್ರತ್ಯಕ್ಷನಾಗಿ ಜಗತ್ತಿಗೆ ಆಗುವ ಪ್ರಳಯದ ಸಮಯ ಮತ್ತು ಅದನ್ನು ಹೇಗೆ ರಕ್ಷಿಸುವುದು ಎಂದು ಮನುವಿಗೆ ಹೇಳುತ್ತಾನೆ. ಭಗವಾನ್ ವಿಷ್ಣುವು, ನೀವು ಒಂದು ಹಡಗನ್ನು ಮಾಡಿ ಅದರಲ್ಲಿ ಒಳ್ಳೆಯ ಜನರು ಎಲ್ಲರೂ ಕೂಡಿಕೊಂಡು ಆ ಹಡಗಿನಲ್ಲಿ ಕುಳಿತು ಬನ್ನಿರಿ, ನಾನು ಮೀನಿನ ರೂಪದಲ್ಲಿ ಬಂದು ಆ ಹಡಗನ್ನು ಒಳ್ಳೆಯ ಒಂದು ಸುರಕ್ಷಿತವಾದ ಸ್ಥಳಕ್ಕೆ ಬಿಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಮನುವು ಅದನ್ನು ಕೇಳಿ ಭಗವಾನ್ ವಿಷ್ಣುವಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಡುತ್ತಾನೆ. ಭಗವಾನ್ ವಿಷ್ಣುವು ಹೇಳಿದ ಹಾಗೆ ಪ್ರಳಯದ ಸಮಯ ಬರುತ್ತದೆ. ಆಗ ಅವರೆಲ್ಲರೂ ಕೂಡಿಕೊಂಡು ಹಡ ಮಾಡಿದ ಹಡಗಿನಲ್ಲಿ ಕುಳಿತುಕೊಂಡು ಬರುತ್ತಿರುತ್ತಾರೆ. ಆಗ ವಿಷ್ಣುವು ಹೇಳಿದಂತೆ ಮೀನಿನ ರೂಪದಲ್ಲಿ ಬಂದು ಆ ಹಡಗನ್ನು ಒಂದು ಸುರಕ್ಷಿತವಾದ ಸ್ಥಳಕ್ಕೆ ಮುಟ್ಟಿಸಿ ಅವರನ್ನೆಲ್ಲರನ್ನು ರಕ್ಷಿಸುತ್ತಾನೆ.